ಹಲೋ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರೋ ವಾಲೆ ತೊಗೊಂಬಂದಿದ್ದೀನಿ. ತುಂಬ ನಿಮಗೆ ಇಷ್ಟ ಆಗುತ್ತೆ. ಕಾಸಿನ ಸರದ ನೆಕ್ಲೆಸ್ಸು, ಕಾಸಿನ ಸರದ ವಾಲೆ ಅಂತಲೇ ಹೇಳ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಐದು ಗ್ರಾಮಲ್ಲಿ ಫುಲ್ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಜ್ಯುವೆಲರಿ ಶಾಪ್ ಬಂದು Vadiraj jewellers, Bandipete. Friends, daily wear earrings ಯಾವ ಥರ ತೊಗೊಬೇಕು ಅಂತ ಯೋಚನೆ ಮಾಡ್ತಾ ಇರೋರಿಗೆ ನಾನು ತೋರಿಸ್ತಾ ಇರೋ ಈ ವಿಡಿಯೋ ತುಂಬ ಅನುಕೂಲ. ಸೊ ಇದು ಬಂದ್ಬಿಟ್ಟು ಮೂರು ವರ್ಷ ಗ್ಯಾರಂಟಿ ಇರುತ್ತೆ. ಕಲರ್ ಕಲರ್ ಸ್ಟೋನ್ ಹಾಕಿಸ್ಕೊಂಡು ಮಾಡಿಸ್ಕೊಬೋದು. ನೀವು ಮಾಡಿಸ್ಕೊತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಗೆ ಕರೆ ಮಾಡಿಬಿಟ್ಟು ನೀವು ಎಷ್ಟು ಗ್ರಾಮಿಗೆ ಬೇಕಾದ್ರೆ ಮಾಡಿಸ್ಕೊಬೋದು. ಮತ್ತು ಇಲ್ಲ ಮಾಡಿಸ್ಕೊಳಕ್ಕಾಗಲ್ಲ, ಗ್ಯಾರಂಟಿ ತೊಗೊತೀವಿ ಅಂದರೆ ಸೊ ಗ್ಯಾರಂಟಿನೂ ತೊಗೊಬೋದು. ಯಾವ ಕಲರ್ ಸ್ಟೋನ್ ಬೇಕಾದ್ರೂ ಅವೈಲಬಲ್ ಇದೆ. ನಿಮ್ಗೇನಾದರೂ ತೊಗೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಮೂರು ನಂಬರ್ ಕೊಟ್ಟಿದ್ದೀನಿ, ಕರೆ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಗೆಜ್ಜೆ ಮಾಟಿ ವೆರೈಟಿ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ಐದು ಗ್ರಾಮಲ್ಲಿ ಕಂಪ್ಲೀಟ್ ಆಗಿರುವ ಸೊ ವೇ ಇದು ಏನಪ್ಪ ಗೆಜ್ಜೆ ಮಾಟಿ. ಇದು ಗೆಜ್ಜೆ ಮಾಟಿ ನೀವು ನೋಡಿದ್ದೀರಾ. ಸೊ ಡಬಲ್ ಲೇಯರಲ್ಲಿ ಬರ್ತಾ ಇರುತ್ತೆ. ಸೊ ಈ ರೀತಿಯ ಗೆಜ್ಜೆ ಮಾಟಿ ಬೇಕು ಅಂದರೆ ಆರಾಮಾಗಿ ಶಾಪಲ್ಲಿ ಸಿಗ್ತಾ ಇದ್ದಾವೆ. ಐದು ಗ್ರಾಮ್ ಒಳಗೆ ಮಾಡಿಸ್ಕೊಬೋದು ಇಷ್ಟ ಆದರೆ. ಸೊ ನೀವು ಶಾಪ್ ಅಡ್ರೆಸ್ ಎಲ್ಲ ನಾನು ಕಮೆಂಟ್ಸ್ ಮೂಲಕ ತಿಳಿಸ್ತೀನಿ. ಐದು ಗ್ರಾಮಲ್ಲಿ ಸಿಗುವಂತಹ ಗೆಜ್ಜೆ ಮಾಟಿ ಮಿಸ್ ಮಾಡ್ಕೊಂಬೇಡಿ, ತುಂಬ ಚೆನ್ನಾಗಿದ್ದಾವೆ. ಫ್ರೆಂಡ್ಸ್, ಇವು ರಾಶಿ ಉಂಗುರ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ನಿಮ್ಮ ರಾಶಿ ಬಲಕ್ಕೆ ಯಾವ ಉಂಗುರ ಬೇಕಾದ್ರೂ ನೀವು ಸೆಲೆಕ್ಟ್ ಮಾಡ್ಕೊಬೋದು. ಇವು ಸಹ ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇರುವಂಥ ಉಂಗುರಗಳು. ಎಲ್ಲನೂ ಸಹ ಎರಡು ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ನೀವೇನಾದರೂ ತೊಗೊತೀವಿ ಅಂದರೆ ಸೊ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ. ಇಲ್ಲ ನಿಮ್ಮ ಮನೆ ಅಡ್ರೆಸ್ಸ ನನಗೆ ಮೆನ್ಷನ್ ಮಾಡಿದ್ರೆ ಸೊ ನಾವು ವಾಟ್ಸಪ್ ಮೂಲಕನೂ ಸಹ ತಲುಪಿಸ್ತೀವಿ. ಬರೀ so thousand fifty sorry one fifty one fifty ರುಪೀಸ್ಗೆ ಸಿಗ್ತಾ ಇದ್ದಾವೆ ಎಲ್ಲ ಉಂಗುರಗಳು. ತುಂಬ ಚೆನ್ನಾಗಿದ್ದಾವೆ ರಾಶಿ ಉಂಗುರಗಳು. ಎರಡು ವರ್ಷ ಗ್ಯಾರಂಟಿ ಇರೋದ್ರಿಂದ ಸೊ ಯಾವುದೇ ಕಾರಣಕ್ಕೂ ಬಣ್ಣ ಹೋಗಲ್ಲ. ಏನಾದರೂ ಬೇಕು ಅಂದರೆ ನೋಡಿ, ನಿಮಗೆ ವೈಟ್ ಪರ್ಲ್ ಬೇಕಾ, ರೆಡ್ ಪರ್ಲ್ ಬೇಕಾ, white stone, red stone, maroon, green ಎಲ್ಲನೂ ಅವೈಲಬಲ್ ಇದೆ. ಸೊ ಇದೇ ರೀತಿ ಏನಾದರೂ ನೀವು ಗೋಲ್ಡಲ್ಲಿ ಮಾಡಿಸ್ಕೊತೀವಿ ಅಂದರೆ ಡಿಸೈನ್ಸ್ ಅಂತೂ ಅದ್ಭುತವಾಗಿದ್ದಾವೆ. ತೊಗೊಂಡೋಗಿ ಆರಾಮಾಗಿ ಮಾಡಿಸ್ಕೊಬೋದು. ಎರಡು ಗ್ರಾಮಲ್ಲಿ ಫುಲ್ ಕಂಪ್ಲೀಟ್ ಮಾಡ್ಕೋತಾರೆ. ಯಾಕಂದರೆ ಸ್ಟೋನ್ ಬಂದಿರೋದ್ರಿಂದ, ಸ್ಟೋನ್ ಲೆಸ್ ಆಗಿರೋದ್ರಿಂದ ಎರಡು ಗ್ರಾಮಲ್ಲಿ ಸಿಗುತ್ತೆ ಚಿನ್ನದಲ್ಲಿ ವ ಈ ಒಂದು ರಿಂಗು. ಮಾಡಿಸ್ಕೊಳ್ಳಿ, ಮಿಸ್ ಮಾಡ್ಕೊಂಬೇಡಿ. ಎರಡು ಗ್ರಾಮಲ್ಲಿ ಸಿಗುವಂಥ ಕೈ ರಿಂಗ್ ಅಂತಲೇ ಹೇಳ್ಬೋದು. ಸೊ ನೀವು ಆರಾಮಾಗಿ ತೊಗೊಬೋದು, ಮಾಡಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಏನಾದರೂ ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಬೇಕಾದರೆ ಕಮೆಂಟ್ಸ್ ಮಾಡಿ ತಿಳಿಸಿ. Take care, bye.